ನಮಸ್ಕಾರ. DAIVARADHANE ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತೊಂದು ದಿನ ನಿಮ್ಮ ಮುಂದೆ ಮುಖ್ಯ ಮಾಹಿತಿಯೊಂದಿಗೆ ನಿಮಗೆ ತಿಳಿಸ್ಬೇಕು ಅಂತ ನಾನು ಮುಂದಾಗಿದ್ದೀನಿ. ಅದು ಏನು ಆ ಮಾಹಿತಿ ಅನ್ನೋದಾದರೆ, ನಿಮ್ಗಾಗಲೇ ತಿಳ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಈಗ ಆ ಮಾಹಿತಿ ಏನು ಅನ್ನೋದನ್ನು ತಿಳಿಯೋಣ. ಓಂ ಶಕ್ತಿ ಎಲ್ಲರಿಗೂ. ಶಕ್ತಿಮಾಲೆ ಇರುಳ್ಮುಡಿ ಮಹೋತ್ಸವ ನಿಮ್ಮೆಲ್ರಿಗೂ ಗೊತ್ತಿರೋ ಥರನೇ ನಮ್ಮ ನಾಡಿನಲ್ಲಿ ಹಲವಾರು ಜನ ಓಂ ಶಕ್ತಿ ಅಮ್ಮನ ಭಕ್ತರಿಂದಾನೇ ಕೂಡಿರೋದ್ರಿಂದ ಶಕ್ತಿಮಾಲೆಯನ್ನು ಧರಿಸಿ ಮೇಲ್ಮರುವತ್ತೂರಿಗೆ ಹೋಗಿ ಶಕ್ತಿಮಾಲೆಯನ್ನು ಧರಿಸಿ ವ್ರತವಿದ್ದು ಅಮ್ಮನ ದರ್ಶನ ಪಡೆದು ಹಿಡುಮುಡಿ ಸಲ್ಲಿಸಿ ಬರೋದು ಎಲ್ರಿಗೂ ಗೊತ್ತಿರೋ ವಿಷಯ. ಹಾಗಾಗಿ ಈ ವರ್ಷ 2025-26ನೇ ಸಾಲಿನ ತೈಪೂಸಂ ಶಕ್ತಿಮಾಲೆ ಇರುಳ್ಮುಡಿ ಮಹೋತ್ಸವ ಇದೇ 15/12/2025ರಿಂದ 31/1/2025ರವರೆಗೆ ತೈಪೂಸಂ ಶಕ್ತಿಮಾಲೆ ಇರುಳ್ಮುಡಿ ಮಹೋತ್ಸವ ನಡೆಯಲಿದೆ. 1/2/2026ರಂದು ತೈಪೂಸಂ ಜ್ಯೋತಿ ದರ್ಶನ ಮಹೋತ್ಸವ ತುಂಬ ಅದ್ಧೂರಿಯಿಂದ ನಡೆಯಲಿದೆ. ಆದ್ದರಿಂದ ಶಕ್ತಿಗಳೇ, ಎಲ್ಲರೂ ಈ ವರ್ಷದ ಹೊಸ ಅಮ್ಮನ ಶಕ್ತಿಯುತವಾದ ಮಾಲೆ, ನಮ್ಮ ಅಜ್ಞಾನವನ್ನು ನೀಗಿಸಿ ಅಮ್ಮನ ದೈವಿಕ ಮಾಲೆ, ನಮ್ಮ ಬಾಳಿನಲ್ಲಿ ಏಳಿಗೆ ಹೊಂದಲು ಅಮ್ಮ ಅನುಗ್ರಹಿಸಿರುವ ಮಾಲೆ. ಈ ಮಾಲೆಯನ್ನು ಧರಿಸುವುದರಿಂದ ನಮಗೆ ಆಗುವಂತಹ ಆ ದೃಷ್ಟಿ ದೋಷಗಳು, ವಾಮಾಚಾರ, ಮಾಟ ಮಂತ್ರಗಳು ಇವುಗಳಿಂದ ಎಲ್ಲವನ್ನು ಅಮ್ಮ ರಕ್ಷಣೆ ಮಾಡ್ತಾಳೆ. ಆದ್ದರಿಂದ ನಾವು ಅಮ್ಮನ ಶಕ್ತಿಯುತವಾದ ಮಾಲೆಯನ್ನು ಒಂದು ವರ್ಷದಲ್ಲಿ ಒಂದು ಬಾರಿ ಧರಿಸುವುದರಿಂದ ನಮಗೆ ಅಮ್ಮನ ಅನುಗ್ರಹ ಹೆಚ್ಚಾಗಿ ಈ ಮೇಲಿನ ಮಾಟಮಂತ್ರ ಆಗಿರ್ಬೋದು, ವಾಮಾಚಾರ ಆಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ಇವುಗಳನ್ನೆಲ್ಲ ಅಮ್ಮ ನಿವಾರಣೆ ಮಾಡ್ತಾರೆ. ಆದ್ದರಿಂದ ನಾವು ಶಕ್ತಿ ಮಾಲೆಯನ್ನು ಧರಿಸಬೇಕು. ಈಗ ಮಾಲೆ, ಶಕ್ತಿ ಮಾಲೆ ಅನ್ನೋದನ್ನು ತಿಳ್ಕೊಂಡಿದ್ದೀವಿ ಶಕ್ತಿಗಳೇ. ಈಗ ನಾವು ಇರುಳ್ಮುಡಿ, ಇರುಮುಡಿ ಅಂದರೆ ಏನು ಅನ್ನೋದನ್ನು ತಿಳ್ಕೊಡೋಣ. ಇರುಳ್ ಮುಡಿ ಎಂದರ್ಥ. ಇಡುಮುಡಿ ಅಂದರೆ ಇರುಳ್ ಮುಡಿ ಎಂದರ್ಥ. ಹೃದಯದ ಒಳ ಕತ್ತಲನ್ನು ಹೋಗಲಾಡಿಸುವುದು ಎಂದರ್ಥ. ಗಂಡ ಹೆಂಡತಿ ಅವರ ಒಳನೋಟವನ್ನು ಮುಡಿ ಹಾಕುವುದು ಎಂದರ್ಥ. ಮನುಜನ ಒಳ ಮತ್ತು ಹೊರ ಒಂದಾಗಿ ಇರಬೇಕು ಎಂದು ಹಾಕಿಕೊಳ್ಳುವಂತಹ ಮುಡಿ ಎಂದರ್ಥ. ಮನುಜನ ಮನ ಕತ್ತಲನ್ನು ನೀಗಿಸಲು ಹಾಕಿಕೊಳ್ಳುವ ಮುಡಿ ಎಂದರ್ಥ ಅಮ್ಮ ಸೂಚಿಸಿದ್ದಾರೆ ಶಕ್ತಿಗಳೇ. ಈಗ ಇಡುಮುಡಿ ಎಂದರೆ ಏನು ಅನ್ನೋದನ್ನು ತಿಳ್ಕೊಂಡಿದ್ದೀವ ಶಕ್ತಿಗಳೇ. ನಮಗೆ ಮೊದಲು ಅಮ್ಮ ಯಾ ಯಾ ಸಂದರ್ಭದಲ್ಲಿ ನಮಗೆ ಇಡುಮುಡಿಯನ್ನು ಮಾಲೆಯನ್ನು ಧರಿಸಿ ಇಡುಮುಡಿ ಸಲ್ಲಿಸಲು ಆಜ್ಞೆ ನೀಡಿದಳು ಅಂತ ತಿಳ್ಕೊಳ್ಳೋದಾದರೆ ಶಕ್ತಿಗಳೇ, ಮೊದಲಿಗೆ 1982ರಲ್ಲಿ ಚಿತ್ರಾಪೌರ್ಣಮಿ ಉತ್ಸವದಲ್ಲಿ, ಆಡಿಪೂರಂ ಉತ್ಸವದಲ್ಲಿ, ತೈಪೂಸಂ ಉತ್ಸವದಲ್ಲಿ ವರ್ಷಕ್ಕೆ 3 ಬಾರಿ ಶಕ್ತಿಮಾಲೆಯನ್ನು ಧರಿಸಿ ಇರುಳ್ಮುಡಿಯನ್ನು ಸಲ್ಲಿಸಲು ಅವಕಾಶ ನೀಡಿದಳು ಅಮ್ಮ. ತದನಂತರ ಕಾಲದಲ್ಲಿ 1984ರಲ್ಲಿ ಮೊದಲನೇ ಆಡಿಪೂರಂ ಉತ್ಸವ ಮತ್ತು ತೈಪೂಸಂ ಉತ್ಸವದಲ್ಲಿ ಮಾತ್ರ 2 ಬಾರಿ ವರ್ಷಕ್ಕೆ ಶಕ್ತಿಮಾಲೆಯನ್ನು ಧರಿಸಿ ಆ ಇರುಳ್ಮುಡಿಯನ್ನು ಸಲ್ಲಿಸಲು ಅಮ್ಮ ಆಜ್ಞೆ ಮಾಡಿದ್ದಳು. ತದನಂತರ ಕಾಲದಲ್ಲಿ ಪ್ರಸ್ತುತ ಈಗ 1990ರಲ್ಲಿ ತೈಪೂಸಂ ಉತ್ಸವದಲ್ಲಿ ಮಾತ್ರ ವರ್ಷಕ್ಕೆ 1 ಬಾರಿ ಅಮ್ಮ ನಮಗೆ ಶಕ್ತಿಯುತವಾದ ಮಾಲೆಯನ್ನು ಧರಿಸಿ ಇಡುಮುಡಿಯನ್ನು ಹೊತ್ತು ಅಮ್ಮನ ಸಿದ್ಧರ್ಪೀಠಕ್ಕೆ ಹೋಗಿ ಇಡುಮುಡಿಯನ್ನು ಸಲ್ಲಿಸಲು ಅಪ್ಪಣೆ ಮಾಡಿದಳು. ಅಮ್ಮನ ಆಜ್ಞೆಯಂತೆ ಈಗ ಪ್ರತಿ ವರ್ಷವೂ ದಿನೇ ದಿನೇ ವರ್ಷಕ್ಕೆ ವರ್ಷಕ್ಕೆ ಅಮ್ಮ ಹೆಚ್ಚಿಸುತ್ತಾ ಹೋಗುತ್ತಿದ್ದಾರೆ. ಅವರ ಅಮ್ಮನ ಅನುಗ್ರಹದಿಂದ ಎಲ್ಲ ಭಕ್ತಾದಿಗಳು ಅವರಿಗೆ ಕೋರಿಕೊಂಡಂತಹ ಕೋರಿಕೆಗಳು, ಈಡೇರದೇ ಇರುವಂತಹ ಕೆಲಸಗಳು ಅಮ್ಮನ ಅನುಗ್ರಹದಿಂದ ಈಡೇರಿದ್ದಾವೆ. ಆದ್ದರಿಂದ ಧರ್ಮವನ್ನು ಹೆಚ್ಚಿಸಲು, ದೈವದ ಅನುಗ್ರಹವನ್ನು ತೋರಿಸಲು, ಅಪಘಾತ ಅನಾಹುತಗಳನ್ನು ಕಡಿಮೆ ಮಾಡಲು, ಕರ್ಮದ ಪ್ರತಿಫಲಗಳನ್ನು ನೀಗಿಸಲು ಅಮ್ಮ ಅನುಗ್ರಹಿಸಿರುವ ಮಾಲೆಯೇ ಈ ಶಕ್ತಿಯುತವಾದ ಮಾಲೆಯಾಗಿದೆ ಶಕ್ತಿಗಳೇ. ಧರಿಸಬೇಕು ಅಂತ ತಿಳ್ಕೊಂಡಿದ್ದೀವಿ ಶಕ್ತಿಗಳೇ. ನಾವು ಈಗ ಶಕ್ತಿಮಾಲೆಯನ್ನು ಧರಿಸಿದ್ದೀವಿ. ಈಗ ಮಾಡಬೇಕಾಗಿರುವಂತಹ ಕೆಲಸಗಳು ಯಾವುವು, ಮಾಡಬಾರ್ದೇ ಇರುವಂತಹ ಕೆಲಸಗಳು ಯಾವುವು, ಅಮ್ಮನ ಮಾಲೆಯಲ್ಲಿ ಅನುಸರಿಸಬೇಕಾದ ಕಡ್ಡಾಯ ಕ್ರಮಗಳು ಯಾವುವು ಅಂತ ತಿಳ್ಕೊಳ್ಳೋಣ ಶಕ್ತಿಗಳೇ. ಮೊದಲಿಗೆ ಈಗ ನಾವು ಶಕ್ತಿಮಾಲೆಯನ್ನು ಧರಿಸಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಬಂದಾಗ ಮೊದಲಿಗೆ ನಿಮ್ಮ ಹತ್ತಿರವಿರುವ ವಾರಾಪೂಜಾ ಮಂಡಳಿಯಾಗಿರಬಹುದು, ಅಮ್ಮನ ಶಕ್ತಿ ಪೀಠವಾಗಿರಬಹುದು, ಈ ಯಾವುದೇ ಕಡೆ ಹೋಗಿ ಅಮ್ಮ ಶಕ್ತಿಗಳಲ್ಲಿ ಕೇಳಿ ಶಕ್ತಿಮಾಲೆ ಬಗ್ಗೆ ಸಂಪೂರ್ಣ ವಿವರಗಳನ್ನು ತಿಳಿಯಬಹುದು ಶಕ್ತಿಗಳೇ. ತದನಂತರ ಶಕ್ತಿಮಾಲೆಯನ್ನು ಯಾ ಮಂಡಳಿಗಳಿಗೆ ಹೋಗಿ ತಿಳ್ಕೊಂಡಿದ್ದೀರಾ, ಮಾಲೆಯನ್ನು ಧರಿಸಿದ್ದೀರಾ. ಈಗ ಮಾಲೆಯನ್ನು ಧರಿಸೋದಕ್ಕೆ ಯಾವುದೇ ರೀತಿಯ ಜಾತಿ, ಧರ್ಮ, ಮತ ಮತ್ತು ಯಾವುದೇ ಭಾಷೆ ಸಂಶಯವಿಲ್ಲ ಶಕ್ತಿಗಳೇ. ಮುಟ್ಟು, ಮೈಲಿಗೆ, ಋತುಕಾಲ ಇವು ಯಾವೇ ತಡೆಗಟ್ಟಗಳೂ ಇಲ್ಲ. ಎಲ್ಲ ವಯಸ್ಸಿನವರು ಸಹ ಶಕ್ತಿಮಾಲೆಯನ್ನು ಧರಿಸಿ ಸಿದ್ಧರ್ಪೀಠಕ್ಕೆ ಹೋಗಿ ಇರುಳ್ಮುಡಿಯನ್ನು ಸಲ್ಲಿಸಬಹುದು ಶಕ್ತಿಗಳೇ. ಯಾವುದೇ ಅಡೆ ತಡೆ ಇಲ್ಲದೆ ಎಲ್ಲ ವಯಸ್ಸಿನವರು ಸಹ ಇಡುಮುಡಿಯನ್ನು ಹೊತ್ತು ಬಂದು ಶಕ್ತಿಮಾಲೆಯನ್ನು ಧರಿಸಿದ ಬಳಿಕ ಕನಿಷ್ಠ ಪಕ್ಷ 3 ದಿನ ಅಥವಾ 5 ದಿನಗಳಾದರೂ ಸಹ ಸರಳವಾದ ವ್ರತವನ್ನು ಆಚರಣೆ ಮಾಡಬೇಕು ಶಕ್ತಿಗಳೇ. ಒಂದು ದಿನದಲ್ಲಿ ವ್ರತವನ್ನು ಇದ್ದು ಆ ಹೋಗೋ ದಿನಾನೇ ಮಾಲೆಯನ್ನು ಹಾಕಿ ಅಮ್ಮನ ಸಿದ್ಧರ್ಪೀಠಕ್ಕೆ ಹೋಗಿ ಬರೋದ್ರಲ್ಲಿ ನಾವು ಯಾವುದೇ ಅಮ್ಮನ ಅನುಗ್ರಹ ಪಡೆಯಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಕನಿಷ್ಠ ಪಕ್ಷ 3 ದಿನಗಳಾದರೂ ಸರಿ ಅಮ್ಮನ ವ್ರತವನ್ನು ಇದ್ದು ಮನೆಯಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡಿ ಅಮ್ಮನ ಸ್ಮರಣೆಯಲ್ಲಿಯೇ ಇದ್ದು ನಾವು ಮಾಲೆಯನ್ನು ಧರಿಸಬೇಕು ಶಕ್ತಿಗಳೇ. ಮಾಲೆಯನ್ನು ಧರಿಸಿದ ಸಮಯದಲ್ಲಿ 2 ವೇಳೆ ಸ್ನಾನ ಮಾಡಿ, 2 ವೇಳೆ ಮಾತ್ರ ಸಸ್ಯಾಹಾರಿ ಅಲ್ಪಾಹಾರವನ್ನು ತೆಗೆದುಕೊಂಡು, ಮಾಲೆ ಧರಿಸಿರುವ ಸಂದರ್ಭದಲ್ಲಿ ಕಾಲಿಗೆ ಚಪ್ಪಲಿಯನ್ನು ತಪ್ಪಿಸಿ, ತದನಂತರ ಈ ಇನ್ನಿತರ ಅಲಂಕಾರದ ವಸ್ತುಗಳನ್ನು ಅಥವಾ ಮಾಂಸಾಹಾರವನ್ನು ಸೇವಿಸುವುದಾಗಲಿ, ಧೂಮಪಾನ, ಮದ್ಯಪಾನ, ಇನ್ನಿತರ ವಿಷ ವಸ್ತುಗಳನ್ನು ನಾವು ನಿಷೇಧಿಸಬೇಕು. ಶಕ್ತಿಮಾಲೆಯನ್ನು ಧರಿಸಿರುವ ದಿನಗಳಲ್ಲಿ ಅನಾವಶ್ಯಕತೆ ಮಾತುಗಳು, ಜಗಳಗಳು, ದುರಾಸೆಯ ಭಾವನೆಗಳು, ಸಿನಿಮಾ, ಟಿವಿ, ವಾರಾಹಿಣಿಗಳು ಮುಂತಾದ ವಿಷಯಗಳಲ್ಲಿ ಹೆಚ್ಚಾಗಿ ಸಮಯ ತೊಡಗಿಸಿಕೊಳ್ಳುವುದನ್ನು ನಿಷೇಧಿಸಬೇಕು. ತಾಯಿ ಆದಿಪರಾಶಕ್ತಿಯನ್ನೇ ಮಾತ್ರವೇ ಮನದಲ್ಲಿ ನೆನೆಯುತ್ತಲಿರಬೇಕು. ಬೆಳಗ್ಗೆ ಸಂಜೆ ಎರಡೂ ವೇಳೆಯೂ, ಅಂದರೆ ಒಂದು ವೇಳೆ ಮನೆಯಲ್ಲಿಯೂ ಇನ್ನೊಂದು ವೇಳೆ ಮಂಡಳಿಯಲ್ಲಿಯೂ ಶಕ್ತಿಮಾಲೆಯನ್ನು ಧರಿಸಿರುವ ಶಕ್ತಿಗಳು ಒಂದು ಗುಂಪಾಗಿ ಸೇರಿ ತಮ್ಮ ಮನೆಗಳಲ್ಲಿ ಜಂಟಿ ಆರಾಧನೆಯನ್ನು ಮತ್ತು ಅನ್ನದಾನವನ್ನು ಮಾಡಬಹುದು. ಮಂಡಳಿಯಿಂದ ಇರುಳ್ಮುಡಿಯನ್ನು ಸಲ್ಲಿಸಲು ಪ್ರಯಾಣ ಹೊರಡುವ ಮುನ್ನ ಸಾಮೂಹಿಕ ಜಂಟಿ ಆರಾಧನೆಯನ್ನು ಮಾಡಿ ಶಕ್ತಿಮಾಲೆಯನ್ನು ಇರುಳ್ಮುಡಿ ಧರಿಸಿರುವ ಶಕ್ತಿಗಳಿಗೂ ಮತ್ತು ಅವರು ಪ್ರಯಾಣಿಸುವ ವಾಹನಗಳಿಗೂ ದೃಷ್ಟಿಯನ್ನು ತೆಗೆದು ತದನಂತರ ಓಂ ಶಕ್ತಿ ಪರಾಶಕ್ತಿ ಎಂಬ ಶಕ್ತಿ ಘೋಷದೊಂದಿಗೆ ಸುರಕ್ಷಿತವಾದ ರೀತಿಯಲ್ಲಿ ಮೇಲ್ಮರುವತ್ತೂರಿಗೆ ಪ್ರಯಾಣವನ್ನು ಮಾಡಬೇಕು. ಇರುಳ್ಮುಡಿ ಪ್ರಯಾಣದ ಸಮಯದಲ್ಲಿಯೂ ಅಥವಾ ಮನೆಗೆ ಹಿಂತಿರುಗುವ ಸಮಯದಲ್ಲಿಯೋ ಬಸ್ಸಿನಲ್ಲಿ ಸಿನಿಮಾ ಹಾಡುಗಳು, ಡ್ಯಾನ್ಸ್ ಮಾಡುವುದು, ಸಿನಿಮಾ ನೋಡುವುದು, ಈ ಕಾರ್ಯಗಳನ್ನು ಆಧ್ಯಾತ್ಮಿಕ ಪ್ರಯಾಣದ ಸಮಯದಲ್ಲಿ ನಿಷೇಧಿಸಬೇಕು. ಅಮ್ಮನ ಮಂತ್ರಗಳನ್ನು ಹೇಳುತ್ತಾ, ಎಲ್ಲರೂ ಒಟ್ಟಿಗೆ ಸೇರಿ ಅಮ್ಮನ ಹಾಡುಗಳನ್ನು ಹಾಡಿಕೊಳ್ಳುತ್ತಾ, ಅಮ್ಮನ ಮಹಿಮೆಗಳನ್ನು ಹೇಳುತ್ತಾ ಸೂಕ್ತವಾಗಿ ಪ್ರಯಾಣ ಬೆಳೆಸಬೇಕು. ಇರುಳ್ಮುಡಿಯನ್ನು ಸಲ್ಲಿಸಿದ ಬಳಿಕ ನೇರವಾಗಿ ನಿಮ್ಮ ಮನೆಗಳಿಗೆ ಹಿಂತಿರುಗಬೇಕು. ಅಮ್ಮನ ಈ ಇನ್ನಿತರ ಇರುಮುಡಿಯನ್ನು ಸಲ್ಲಿಸಿದ ಬಳಿಕ ನೇರವಾಗಿ ನಿಮ್ಮ ಮನೆಗಳಿಗೆ ಹಿಂತಿರುಗಬೇಕು. ಅದನ್ನು ಬಿಟ್ಟು ಇನ್ನಿತರ ಜಾಗಗಳಿಗೆ ಹೋಗುವುದೇ ಆಗಲಿ ಅಥವಾ ಬೇರೆ ಟೂರಿಸ್ಟ್ ಪ್ಲೇಸ್ಗಳಿಗೆ ಹೋಗುವುದಾಗಲಿ ನೇರವಾಗಿ ನಿಮ್ಮ ಮನೆಗಳಿಗೆ ಹಿಂತಿರುಗಬೇಕು. ಅದನ್ನು ಬಿಟ್ಟು ಇನ್ನಿತರ ಜಾಗಗಳಿಗೆ ಹೋಗುವುದೇ ಆಗಲಿ ಇಲ್ಲ, ನೀವು ಇಲ್ಲಿ ಪಡೆದುಕೊಂಡ ಅನುಗ್ರಹವನ್ನು ಚದುರಿಸಿಬಿಡುವಿರ. ಇದು ಅಮ್ಮನವರ ದೈವವಾಣಿ. ಪ್ರಯಾಣದ ಇರುಳ್ಮುಡಿಯನ್ನು ಸಲ್ಲಿಸಿ ಮೇಲ್ಮರುವತ್ತೂರನ್ನು ಸಿದ್ಧರ್ಪೀಠಕ್ಕೆ ಬರುವಾಗಲೂ ಅಥವಾ ಇರುಳ್ಮುಡಿ ಸಲ್ಲಿಸಿದ ಬಳಿಕ ಮನೆಗೆ ಹಿಂತಿರುಗುವಾಗಲೂ ಟೂರಿಸ್ಟ್ ಜಾಗಗಳಿಗೆ ಅಥವಾ ಆಧ್ಯಾತ್ಮಿಕ ಕ್ಷೇತ್ರಗಳಿಗೆ ಸಾಗುವುದನ್ನು ನಿಷೇಧಿಸಬೇಕು. ಏಕೆಂದರೆ ಅಲ್ಲಿ ನಾವು ಅಮ್ಮನ ಅನುಗ್ರಹವನ್ನು ಇರುಳ್ಮುಡಿ ಸಲ್ಲಿಸಿ ಶ್ರೀ ಆದಿಪರಾಶಕ್ತಿ ಸ್ವಯಂಭೂ ಆದಿಪರಾಶಕ್ತಿ ಅಮ್ಮನಿಗೆ ಅಭಿಷೇಕವನ್ನು ಮಾಡಿ ಆ ಅನುಗ್ರಹವನ್ನು ನಾವು ನೇರವಾಗಿ ಮನೆಗೆ ಹಿಂತಿರುಗಿದಾಗಲೂ ಮಾತ್ರ ನಮಗೆ ಅಮ್ಮನ ಸಂಪೂರ್ಣ ಅನುಗ್ರಹ ಅನ್ನೋದು ಸಿಗುತ್ತೆ. ಆದ್ದರಿಂದ ಯಾವುದೇ ರೀತಿಯಲ್ಲಿ ಬೇರೆ ಜಾಗಗಳಿಗೆ, ಟೂರಿಸ್ಟ್ ಪ್ಲೇಸ್ಗಳಿಗೆ, ಇನ್ನಿತರ ಜಾಗಗಳಿಗೆ ಹೋಗುವುದನ್ನು ತಪ್ಪಿಸಿ ನೇರವಾಗಿ ಮನೆಗೆ ಹಿಂತಿರುಗಿ ಬರಬೇಕು. ಈಗ ಮಾಲೆಯನ್ನು ಧರಿಸಿ ಸ್ವಯಂಭೂ ಆದಿಪರಾಶಕ್ತಿ ಅಮ್ಮನಿಗೆ ಅಭಿಷೇಕವನ್ನು ಮಾಡಿ ನೇರವಾಗಿ ನಾವು ಮನೆಗೆ ಹಿಂತಿರುಗಿದ್ದೇವೆ. ಹಿಂತಿರುಗಿದ ಬಳಿಕ ನಾವು ಮೊದಲು ಮಾಡಬೇಕಾದ ಕಾರ್ಯ ಏನೆಂದರೆ, ಮನೆಗೆ ಹಿಂತಿರುಗಿದ ನಂತರ ಮೊದಲು ಅಮ್ಮನ ದೀಪವನ್ನು ಬೆಳಗಿಸಿ ಯಾವುದಾದರೂ ಅಮ್ಮನ ಚಿತ್ರಪಟಕ್ಕೆ ಹಾಕಿ ಕುಟುಂಬದ ಸದಸ್ಯರ ಮಾಲೆಗೆ ಗುರುತನ್ನು ಇಟ್ಟು ನಿಮ್ಮ ಮಾಲೆ ಅವರಲ್ಲಿ ಬೆರೆತಾಗದಂತೆ ನಿಮ್ಮದೇ ಪ್ರತ್ಯೇಕವಾಗಿ ಮಾಲೆಯನ್ನು ಹಾಕಿ. ತದನಂತರ ಅಲ್ಲಿಂದ ಪಡೆದು ತಂದ ಅಕ್ಕಿಯನ್ನು ಈ ಇನ್ನಷ್ಟು ಸ್ವಲ್ಪ ಅಕ್ಕಿಯನ್ನು ಸೇರಿಸಿ ಸಕ್ಕರೆ ಪೊಂಗಲನ್ನು ಮಾಡಿ ಅಮ್ಮನ ಆರಾಧನೆಯನ್ನು ಮಾಡಿ ಅಮ್ಮನಿಗೆ ಎಡೆ ಇಟ್ಟು ನಿಮ್ಮ ಕುಟುಂಬದ ಸದಸ್ಯರು ಮಾತ್ರವೇ ಅದನ್ನು ಸೇವಿಸಿ ಅಮ್ಮನ ವ್ರತವನ್ನು ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ವ್ರತವನ್ನು ಮುಗಿಸಬೇಕು. ಈ ಎಲ್ಲ ಕ್ರಮಗಳನ್ನು ಪಾಲಿಸಿದ್ದೇ ಆದರೆ ಶ್ರೀ ಆದಿಪರಾಶಕ್ತಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಅಮ್ಮನ ಅನುಗ್ರಹ ಹೆಚ್ಚಾಗಿ ಪಡೆಯಲು ಈ ಮೇಲಿನ ಎಲ್ಲ ಸೂಚನೆಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಶಕ್ತಿಗಳೇ. ಅದನ್ನು ಬಿಟ್ಟು ಬೇರೆ ಏನೋ ನಾವು ಮಾಲೆಯನ್ನು ಹಾಕಿದ್ದೇವೆ, ನಾವು ಶಕ್ತಿಪೀಠಕ್ಕೆ ಹೋಗಿ ಬಂದಿದ್ದೇವೆ, ಅಮ್ಮನಿಗೆ ಅಭಿಷೇಕ ಮಾಡಿದ್ದೇವೆ, ಅವೆಲ್ಲ ಅಂದರೆ ಅಮ್ಮನ ಅನುಗ್ರಹ ಸಿಗಲ್ಲ ಶಕ್ತಿಗಳೇ. ಆದ್ದರಿಂದ ಭಯ ಭಕ್ತಿ ಶ್ರದ್ಧೆಯಿಂದ ಶಕ್ತಿಮಾಲೆಯನ್ನು ಧರಿಸಿ ಕನಿಷ್ಠ ಪಕ್ಷ 3 ಅಥವಾ 5 ದಿನಗಳಾದರೂ ಸಹ ವ್ರತವನ್ನು ಕಡ್ಡಾಯ ಕ್ರಮಗಳಿಂದ ವ್ರತವನ್ನು ಇದ್ದು ಯಾವುದೇ ದುರಾಸೆ ಭಾವನೆಗಳನ್ನು ಮನಸ್ಸಿನಲ್ಲಿ ಬರದಂತೆ ಅಮ್ಮನ ಮನಸ್ಸನ್ನು ಎಲ್ಲ ಏಕಾಗ್ರತೆಯಿಂದ ಪಂಚೇಂದ್ರಿಯಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ಅಮ್ಮನ ನಾಮವನ್ನೇ ಜಪಿಸುತ್ತಾ ನೀವು ಈ ವ್ರತವನ್ನು ಆಚರಿಸಿದ್ದೇ ಆದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಕುಟುಂಬಕ್ಕೆ ಅಮ್ಮನ ಅನುಗ್ರಹ ಹೆಚ್ಚಾಗಿರುತ್ತದೆ ಶಕ್ತಿಗಳೇ. ಈ ಮಾಹಿತಿ ಎಲ್ಲ ನಿಮಗೆಲ್ಲ ತಿಳಿದಿರ್ಬೋದು ಅಂತ ಭಾವಿಸ್ತೀನಿ. ಆದರೂ ನಾನು ತಿಳಿಸೋದು ನನ್ನ ಜವಾಬ್ದಾರಿ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಸ್ಕ್ರೀನ್ ಮೇಲೆ ನನ್ನ ನಂಬರನ್ನು ಕೊಡ್ತೀನಿ ಶಕ್ತಿಗಳೇ. ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡೆಯಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡಿದರೆ ಯಾವುದೇ ಸಮಯದಲ್ಲಾಗ್ಬೋದು, ನಿಮಗೆ ಆ ಕಾಲ್ನ ಲಿಫ್ಟ್ ಮಾಡಿ ನಿಮಗೆ ಸಂಪೂರ್ಣ ಮಾಹಿತಿ ಅನ್ನುವಂಥದ್ದು ನಾನು ತಿಳಿಸ್ತೀನಿ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ DAIVARADHANE YouTube ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ತಪ್ಪದೇ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಮಾಹಿತಿಯನ್ನು ಎಲ್ಲರಿಗೂ ತಿಳಿಸೋ ಹಾಗೆ ಮಾಡಿ ಅಂತ ಹೇಳ್ತಾ, ನೀವು ತಿಳ್ಕೊಂಡಿರೋದನ್ನು ಇನ್ನಷ್ಟು ಜನಗಳಿಗೆ ತಿಳಿಸಿ ಅಂತ ಹೇಳ್ತಾ, ನೀವು ಈ ವಿಡಿಯೋನ ಇಷ್ಟ ಆಗಿದ್ದಲ್ಲಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಶ್ರೀ ಆದಿಪರಾಶಕ್ತಿ ಅಮ್ಮನ ಕೃಪೆ ಅನುಗ್ರಹ ಇರಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.